ಎಲ್ಲರಿಗೂ ನಮಸ್ಕಾರ ತಿಳಿಸ್ತಾ, ಮೊದಲನೇದು ಈ ದಿನ ಗುರುಪೂರ್ಣಿಮೆ ಇದ್ದು, ಗುರು ವ್ಯಾಸರು ಈ ಕುಲಕ್ಕೆ, ಮಾನವ ಕುಲಕ್ಕೆ ಗುರುವಾಗಿ ನಿಲ್ಲೋದ್ರ ಮೂಲಕ ಈ ದಿನದ ಮಹತ್ವವನ್ನು ಸಾರಿದ್ದಾರೆ. ಗುರುಪೂರ್ಣಿಮೆಯ ಶುಭಾಶಯಗಳನ್ನು ನಾನು ಎಲ್ಲ ಮೂಡಲಗಿ ವಲಯದ ಎಲ್ಲ ಶಿಕ್ಷಕ ಸಮುದಾಯದವರಿಗೆ ಹೇಳಿಕ್ಕೆ ಬಯಸ್ತೇನೆ. ಈ ದಿನ ವಿಶೇಷ ದಿನ, ಗುರುಗಳನ್ನು ಸ್ಮರಿಸುವ ದಿನ. ಈ ದಿನದಂದು ನಮ್ಮ ಕಚೇರಿಗೆ ನಮ್ಮ ವಿದ್ಯಾರ್ಥಿಯಾದಂಥ ಸಿದ್ದಣ್ಣ ದುರ್ದುಂಡಿ ಅವರು ಬಂದು, ನಾವು ಏನು ಪ್ರೌಢ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿರುವಾಗ ವಿದ್ಯಾರ್ಥಿಯಾಗಿದ್ದರು, ಅದನ್ನು ಆ ದಿನದಿಂದ ಇಲ್ಲಿ ತನಕ ನೆನಪಿಸ್ಕೊಂಡು ಸ್ಮರಿಸಿಕೊಂಡು ಮತ್ತು ಗುರುವಿನಿಂದ ಬದುಕು ಕಟ್ಕೋಬೇಕಂತೇಳಿ ಒಂದು ಇಚ್ಛಾಶಕ್ತಿಯನ್ನು ಹೊಂದಿದಾರೋ ಅವರಿಗೆ ಒಳಿತಾಗಲಿ ಮತ್ತು ಅವರಂಥ ವಿದ್ಯಾರ್ಥಿ ಸಮುದಾಯ ಎಲ್ಲ ಕಡೆಯೂ ಬರಲಿ, ಆ ಸಂಸ್ಕಾರ ಸಂಸ್ಕೃತಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೂಡ ಬರಲಿ ಅನ್ನೋದನ್ನು ತಮ್ಮ ಗುರು ಹತ್ರ ಹೋಗೋದು, ಗುರುವನ್ನು ನೆನಪಿಸ್ಕೊಳ್ಳೋದು, ಗುರುವಿಗೆ ಅಭಿನಂದಿಸುವಂಥ ಸಿದ್ದಣ್ಣ ದುರ್ದುಂಡಿ ಅವರ ಗುಣ ಎಲ್ಲ ವಿದ್ಯಾರ್ಥಿ ಸಮುದಾಯ ಕೂಡ ಬರಬೇಕು ಮತ್ತು ಆ ನಿಟ್ಟಿನಲ್ಲಿ ಅವರು ಅನುಕರಣೆ ಇದ್ದಾರೆ. ಅವರಿಗೂ ಕೂಡ ಒಳ್ಳೆಯದಾಗಲಿ ಮತ್ತು ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಮತ್ತು ಮೂಡಲಗಿ ವಲಯದ ಎಲ್ಲ ವಿದ್ಯಾರ್ಥಿ ಸಮುದಾಯಕ್ಕೆ ಅವರವ್ರ ಗುರುಗಳ ಆಶೀರ್ವಾದ ಆಗಲಿ ಅಂತೇಳಿ ನಾನು ಹೇಳಿ ಈ ದಿನದ ಗುರುಪೂರ್ಣಿಮೆಯ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೂ ತಿಳಿಸ್ತೇನೆ.
ತಮ್ಮ ಶಾಲಾ ದಿನಗಳ ಬಗ್ಗೆ ಸರ್.
ನಾನು ಕೂಡ ನಮ್ಮ ಗುರುಗಳು, ನಾನು ವಿದ್ಯಾರ್ಥಿಯಾಗಿ ನನ್ನ ಪ್ರಾಥಮಿಕ ಶಿಕ್ಷಣ ಮಾಲ್ದಿನಿಯಲ್ಲಿ ಮಾಲ್ದಿನಿಯಲ್ಲಿ ಶಿಕ್ಷಣ ಮಾಡುವಾಗ ನನಗೂ ಕೂಡ ನನ್ನ ಬದುಕು ಕಟ್ಟಿಕೊಳ್ಳುವಲ್ಲಿ ನಮ್ಮ ಗುರುಗಳು ಭಾಳ ದೊಡ್ಡ ಶ್ರಮವನ್ನು ಹಾಕಿದ್ದಾರೆ. ವಿಶೇಷವಾಗಿ ಶ್ರೀ ಪಾಟೀಲ್ ಅಂತೇಳಿ ಒಬ್ಬರು ಗುರುಗಳಿದ್ದರು, ಅವರಿಗೆ ನಾನು ಇವತ್ತು ಕೂಡ ಸ್ಮರಣೆ ಮಾಡ್ತೇನೆ. ಸೊ ಭಾಳ ಜನ ಗುರುಗಳು ನಮ್ಮ ಬದುಕನ್ನು ರೂಪ ಮಾಡಿಕೊಟ್ಟಿದ್ದಾರೆ ಪ್ರಾಥಮಿಕ, ಪ್ರೌಢ, ಕಾಲೇಜ್ ಶಿಕ್ಷಣದಲ್ಲಿ. ಸೊ ಎಲ್ಲ ಗುರುಗಳ ಒಟ್ಟಾರೆ ಫಲದ ಆಶೀರ್ವಾದ ಫಲದಿಂದ ನಾವು ಇವತ್ತು ಶಿಕ್ಷಕ ಸಮುದಾಯದ ಜೊತೆ ಕೂತು ಕೆಲಸ ಮಾಡಲಿಕ್ಕೆ ನಮಗೊಂದು ಅವಕಾಶ ಸಿಕ್ಕಿದೆ. ನಾನು ಈ ಸಂದರ್ಭದಲ್ಲಿ ನನಗೆ ಪಾಠ ಮಾಡಿ ನನ್ನನ್ನು ರೂಪ ಮಾಡಿದಂಥ ಗುರುಗಳನ್ನು ಕೂಡ ಸ್ಮರಿಸ್ತೇನೆ ಮತ್ತು ಅವರಿಗೂ ಕೂಡ ನನ್ನ ನಮನಗಳನ್ನು ನಾನು ತಿಳಿಸ್ತೇನೆ. Thank you ಎಲ್ಲರಿಗೂ.
Okay, thank you.
Thank you.